ವತಿಯಿಂದ ನಾಳೆ ಹದಿನೆಂಟು ಅವರು ಸುವರ್ಣ ಮಹೋತ್ಸವ ಕಾರ್ಯಕ್ರಮ ಏರ್ಪಡಿಸಿದ್ದಾರೆ ಇವತ್ತು ಹದಿನೇಳನೇ ತಾರೀಕಿಗೆ ಒಂದು ಇವತ್ತು ಈವ್ನಿಂಗ್ ಸುಧಾಕರ ಬಾಬು ಅವರು ಒಂದು ವಿಡಿಯೋ ಮಾಡಿ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ದಾರೆ ಅವರು ಇದು ಕಣ್ಣೂರ ಕಾರ್ಯಕ್ರಮ ಕಣ್ಣು ಶಾಖರಿ ಎಲ್ಲರೂ ಬರಬೇಕು ಹದಿನೈದರಿಂದ ಹದಿನಾರು ಸಾವಿರ ಕಣ್ಣೂರು ಶಾಖೆಯರು ಈ ಕಾರ್ಯಕ್ರಮದಲ್ಲಿ ಬರ್ತಾ ಇದ್ದಾರೆ ನಾವೆಲ್ಲರೂ ಒಂದು ಕಣ್ಣೂರಿಗಾಗಿ ಕಾರ್ಯಕ್ರಮ ಕಣ್ಣೂರಿಗಾಗಿದ್ದ ಒಂದು ಹಬ್ಬ ಇದೆ ಎಲ್ಲರೂ ತಾವು ಬರಬೇಕು ಅಂತ ಹೇಳ್ತಾ ಇದ್ದಾರೆ ರವಿಯವರ ತಮ್ಮ ಅನಿಸಿಕೆ ಏನು ಇಲ್ಲ ಅವರು ಸುಧಾಕರ್ ಬಾಬು ನಮ್ಮವರೇ ಅದರಲ್ಲಿ ಏನು ನಮ್ಮ ಶುಕ್ಲಯಜುರ್ವೇದಿನೇ ಇಂಥ ಸಮಾವೇಶಕ್ಕೆ ಅವರು ಲೀಡ್ಕೊಂಡಿದ್ದಾರೆ ಅಂದರೆ ನಮ್ಗೆ ಸಂತೋಷನೇ ಅಲ್ಲ ಇವತ್ತು ಹದಿನೇಳನೇ ತಾರೀಕಿಗೆ ಇನ್ನೊಂದು ಎರಡು ತಾಸು ನಾ ಇನ್ನೊಂದು ಆರು ಹತ್ತು ತಾಸನಾಗ ಕಾರ್ಯಕ್ರಮ ಶುರು ಆಗೋದ ಈಗ ಎಲ್ಲರಿಗೆ ಬಾ ಅಂತಾರೆ ಅದನ್ನು ಭಾಳ ಸಂತೋಷ ಈ ಮೂರು ತಿಂಗಳಿಂದ ಏನು ಹೇಳಿದ್ವಿ ನಾವು ನೀವು ಕಣ್ಣೂರನ್ನ ನೀವು ನಮ್ಮವರೇ ಆಗಿ ಶುಕ್ಲಾಯಜುರ್ವೇದಿಯಾಗಿ ಅಲ್ಲಿ ನಿಮ್ಮ ಅಧ್ಯಕ್ಷರಿಗೆ ಸರಿಯಾಗಿ ಗೊತ್ತಿದ್ದೇನೆ ಇಲ್ಲೋ ಕಣ್ಣೂರನ್ನ ಬಿಟ್ಟು ಮಾಡಬೇಡ್ರಿ ಶುಕ್ಲಾಯಜುರ್ವೇದಿಗಳು ಬಿಟ್ಟು ಮಾಡಬೇಡಿ ನಮ್ಮ ಗುರುಗಳಿಗೆ ಇನ್ವಿಟೇಷನ್ ಕೊಡ್ರಿ ಅದನ್ನು ಮಾಡಿರಿ ಅಂತ ಹೇಳಿದ್ವಿ ಮತ್ತು ಇವ್ರನ್ನು ಕಿವಿಗೆ ಹಾಕ್ಕೊಳ್ಳಿಲ್ಲ ಇವರು ಅಧ್ಯಕ್ಷರೂ ಕಿವಿಗೆ ಹಾಕೊಳ್ಳಿಲ್ಲ ನಾವು ಎಲ್ಲನೂ ಹೇಳಿದ್ವಿ ವರ್ಬಲಿ ಹೇಳಿದ್ವಿ ರಿಕ್ವೆಸ್ಟ್ ಮಾಡಿದ್ವಿ ಲೆಟ್ರ್ ನಿಮ್ಗೆ ಗೊತ್ತದೆ ನೀವು ಲೆಟ್ರ್ ಕೊಟ್ಟಿದ್ರಿ ಹೋಗಿದ್ರಿ ಮಾಡಿ ಇಷ್ಟೆಲ್ಲ ಆದಮೇಲೂ ಅವರು ಸಮಾವೇಶದಲ್ಲಿ ಕುತ್ಕೊಂಡ್ಬಿಟ್ಟು ನಾವು ದೊಡ್ಡ ಸ್ವಾಮಿಗಳಿಗೆ ಮಾತ್ರ ಕರಿತೀವಿ ಕಣ್ಣೂರು ಬಾ ಮಾತ್ರ ಕಣ್ಣೂರು ಮಾತ್ರ ಸ್ವಾಮಿಗಳಲ್ಲ ನಮಗೆ ಮೂರು ಜನ ಸ್ವಾಮಿಗಳು ಕರೆದ್ರು ಸಾಕು ಉಳಿದವರೆಲ್ಲ ಬರಲಿ ಅಂತ ಅಧ್ಯಕ್ಷರು ಆತರ ಅಂತ ಕಣ್ಣೂರು ಬರಲಿ ಬಿಟ್ಟರೆ ಬಿಡಲಿ ತಾವಾಗೇ ಬರಲಿ ನಾವೇನು ಇನ್ವಿಟೇಷನ್ ಕೊಡೋದಿಲ್ಲ ಅಂತ ಇವರು ಸಂಚಾಲಕರಾಗಿ ಇವರು ನೀವು ಕಣೋರ್ ಬರೀ ನೀವ್ ಎಲ್ಲಾರು ಆಗ್ರಿ ಇವತ್ತು ಬಂದವ್ರೆಲ್ಲಾರು ಕಣ್ಣವ್ರಿ ಅಂತ ಇವ್ರ ಅಧ್ಯಕ್ಷರು ನೋಡಿದ್ರ ಕಣ್ಣ ಕಣ್ಣರು ಬೇಕಾಗಿಲ್ಲ ನಾನು ಸಮಾವೇಶ ಮಾಡ್ತೀನಿ ಶುಕ್ಲಾಜ್ ವ್ಯಾದಿಗಳೇ ಬೇಕಾಗಿಲ್ಲ ನನಗೆ ಬಂದವರು ನಾಲ್ಕು ಮಠದವ್ರು ಸಾಕು ನಾನು ಮಾಡ್ತೀನಿ ಅಂತ ಅವ್ರ ಇವರು ನಮ್ಮವರಾಗಿಬಿಟ್ಟು ಅಭಿಮಾನ ಅಭಿಮಾನಿ ಇರಬೇಕು ಇವ್ರಿಗೆ ಮೂರ್ಲಿ ನಮ್ ಬಗ್ಗೆ ಇದನ್ನ ಇವತ್ತ ಬಂತು ರಾತ್ರಿ ಅಂತ ಅಭಿಮಾನ ಈ ಮೂರ್ ತಿಂಗಳದಿಂದ ಅದನ್ನೇ ಬಡ್ಕೊತಿದಿವೆ ನಾವು ಕೋರ್ಟ್ ಇಂದ ಸ್ಟೇಜ್ ಮೊದ್ಲಿಸತ್ತೆ ತಂದಿದ್ದೇನು ಇನ್ವಿಟೇಷನ್ ಅಲ್ಲಿ ಹಾಕ್ರಿ ಅಂತ ಹೇಳಿದ್ವಿ ನಾವು ಕೈ ಇನ್ವಿಟೇಷನ್ ಕೊಡಲಿಲ್ಲ ನಮಗೆ ಹಾಕ್ಲಿಲ್ಲ ಅದೆಲ್ಲ ನಮ್ಗೆ ಗುರುಗಳದ್ದು ಕರಿಲಿಲ್ಲ ಈಗ ಮತ್ತೆ ಎಲ್ಲ ನಮಗೆ ನಾಲ್ಕು ದಿನ ಒಂದು ವಾರ ಆಗ್ತದೆ ನಮಗೆ ಸಮಾವೇಶ ಕರೀಂಗಿಲ್ಲ ಅಂತಂದ್ರು ಮತ್ತು ಈಗ ಕರೀತಿದ್ರೆ ಮತ್ತೆ ಈಗ ಜನ ಬೇಕಾಗಿದೆ ಅವರಿಗೆ ಅಂದರೆ ಅದಕ್ಕೋಸ್ಕರ ಕರಿತಿದ್ದಾರೆ ನನಗೆ ಗೊತ್ತಿರಪ್ಪ ಈಗ ಅವರು ಅಶೋಕ್ ಹರ್ನಾಡು ಅಧ್ಯಕ್ಷರು ಕೂಡ ಒಂದು ಕಾನ್ಫರೆನ್ಸ್ ಪ್ರೆಸ್ ಮೀಟ್ ಮಾಡಿ ಅವರು ಕೂಡ ಹೇಳಿದ್ರು ನಾಲ್ಕು ಮೂರ್ನಾಲ್ಕು ದಿವಸದಿಂದ ಅವರು ಪ್ರೆಸ್ ಮೀಟ್ ಬಂದಿತ್ತು ಯಾಜ್ಞವಲ್ಕರು ಬರೆದಂತ ಸಿದ್ಧಾಂತಗಳಿಗೆ ಶಂಕರಾಚಾರ್ಯರು ಭಾಷೆ ಬರೋದ್ರು ಅಂತ ಅವ್ರು ಹೇಳ್ತಾರೆ ಯಾಜ್ಞವಲ್ಕರ ಬಗ್ಗೆ ಅವರಿಗೂ ತುಂಬಾ ಅಪಾರ ಗೌರವ ಇದೆ ಆಮೇಲೆ ಇವ್ರು ಇವತ್ತಿನ ಸುಧಾಕರ ಬಾಬು ಅವರು ಕೂಡ ಯಾಜ್ಞವಲ್ಕರು ಬರೆದಂತ ಬೃಹದೇಕಾರ್ಯ ಉಪನಿಷತ್ಗಳಿಗೆ ಈ ಎಲ್ಲಾ ಯತಿಗಳು ಭಾಷೆ ಬರೋದ್ರು ಅಂತೂ ಯಾಜ್ಞವಲ್ಕರು ಶ್ರೇಷ್ಠ ಗುರುಗಳು ಅವರು ಅಧ್ಯಕ್ಷರು ಯಾಜ್ಞವಲ್ಕರು ಶ್ರೇಷ್ಠ ಗುರುಗಳು ಅಂತ ಹೇಳ್ತಾರೆ ಇವರು ಸಂಚಾಲಕರು ಇವ್ರು ನಮ್ಮೂರು ಸುಧಾಕರ್ ಬಾಬು ಅವರು ಕೂಡ ಯಾಜ್ಞೆವಲ್ಕರು ಶ್ರೇಷ್ಠ ಗುರುಗಳು ಅಂತ ಇವರು ಹೇಳ್ತಾರೆ ಈ ಆ ಗುರುಗಳ ಪರಂಪರೆಯಲ್ಲಿ ಬಂದಂತ ನಮ್ಮ ಮಠ ನಮ್ಮ ವೇದಿಗಳಿಗೆ ಇವರು ಇನ್ವೈಟ್ ಮಾಡ್ಲಿಕ್ಕೆ ಸಂತೋಷ ಬಿಡ್ತಾ ಇದ್ದಾರೆ ಇನ್ವೈಟ್ ಒಂದ್ ಪಾರ್ಟ್ ನಾನು ಹೇಳಿದೆ ನಾವು ಬೇಕಾದ್ರೆ ಕೇಳಿ ಈ ಯಾಜ್ಞಾವಲ್ಕರ್ ಬಗ್ಗೆ ಇಷ್ಟ ನಿಮ್ಮ ಮೇಲೆ ನೀವು ಶಂಕರಾಚಾರ್ಯ ಮಧ್ವಾಚಾರ್ಯರು ರಾಮಾನುಜ ತ್ರಿಮತಸ್ಥರು ಅಂತೀರಿ ಇವರೆಲ್ಲರೂ ಭಾಷೆ ಬರದ್ದೆ ಮೇಲೆ ಯಾಜ್ಞವಲ್ಕರ್ ಮೇಲೆ ನೀವೇ ಇವ್ರಿಗೆ ಕುತ್ಕೊಂಡು ಹೇಳ್ತೀವಿ ಬಟ್ ಇವ್ರದೊಂದು ಫೋಟೋ ಬೇಕಂತ ಹಾಗಲ್ಲ ನಿಮಗೆ ನಮ್ಮ ಅಧ್ಯಕ್ಷರು ಏನು ಮಾಡಿಕೊಂಡ್ರು ನಮ್ಮ ಅಡಿಗೆ ರಘವೊಂದು ನೀವು ಆಗಲಿ ಮಡಿಗೆರಾಗಲಿ ನಮ್ಮ ರಘವಂದ್ರಲ್ಗೂರು ಆಗಲಿ ಏನು ಹೇಳ್ತಿದ್ರು ನಮ್ದು ಒಂದು ಯಾಜ್ಞ ಫೋಟೋ ಹಾಕ್ರಪ್ಪ ಅದರಲ್ಲಿ ರಿಕ್ವೆಸ್ಟ್ ಮಾಡಿದ್ವಿ ಮತ್ತು ಇದಕ್ಕೆ ರಾತ್ರಿ ಅಪರಾತ್ರಿ ನಿಮ್ಗೆ ಜ್ಞಾನೋದ ಯಾತ್ರಿ ಮತ್ತೆ ಗೌತಮ ಬುದ್ಧನಕ್ಕಿಂತ ಜಾಸ್ತಿ ಆದ್ರೆ ನೀವು ಈ ಈಗ ಯಾಜ್ಞಾವಲ್ಕರ್ ಗ್ರೇಟ್ ಈಗ ನೀವು ಯಜೂರ್ವೇದಿಗಳು ಉಳಿದಾರೆಲ್ಲ ಬ್ರಾಹ್ಮಣರು ಇದು ಬ್ರಾಹ್ಮಣ ಸಮಾವೇಶನ ಕಣ್ಣೂರ ಸಮಾವೇಶನ ನೀವು ಕಣ್ಣೂರು ಸಮಾವೇಶ ಅಂತ ಹೇಳಿದ್ರಿ ಮುಂದೆ ಮಾಡಿದ್ರಿ ಕಣ್ಣೂರ ಸಮಾವೇಶನ ಕಣ್ಣೂರನ್ನ ಬಿಟ್ಟು ಶುಕ್ಲಾಯಜೂರ್ ಬಿಟ್ಟು ಶೃಂಗಾರ ಶೃಂಗೇರಿ ಮಠದಲ್ಲಿ ಮಾಡಿದ್ರಿ ಅದಕ್ಕೆ ಅರ್ಥ ಅಂತಾರೆ ನಮಗೋಸ್ಕರ ಮಾಡಿದ್ ಮಠ ನಿಮ್ಮನ್ನು ಬಿಟ್ಟು ನಾ ನಿಮ್ಮ ಲಗ್ನ ಮಾಡ್ಕತ್ತಿನಿ ನೀವು ಲಗ್ನಕ್ಕೆ ಬರಬೇಡ್ರಿ ನಾವು ಮಾಡ್ತೀವಿ ಅಂತ ವರಾಕನ್ನೇ ನಿಲ್ಲೇ ಕೂಡ ಬಿಟ್ಟು ಲಗ್ನ ಮಾಡ್ತೀನಿ ಮಾಡಿವಂತಂದ್ರೆ ಅವರು ಮಾತಾಡುವಾಗ ಒಂದು ನಕಲಿ ಕಣ್ಣೂರು ಅಸಲಿ ಕಣ್ಣೂರು ಈ ತರನಾಗಿ ಏನೇನು ಮಾತಾಡೋದು ಅದ್ರ ನಾನು ಅದೇ ಆಶ್ಚರ್ಯ ಆಗ್ತೀನಿ ಇವ್ರು ಏನಂತನ ಈಗ ಇಲ್ಲಿ ಇಲ್ಲಿ ನಮ್ಮ ಇದ್ರದ ಸಂಚಾಲಕರಾದವರು ವಕೀಲಕ್ಕೆ ಬಿಟ್ಟಿಲ್ಲ ಇವರು ವಕೀಲರು ಪೊಲೀಸರು ನಮ್ಗೆ ನಕಲಿ ಅಸಲಿ ಅಂತಾರೆ ಅದರೊಳಗೆ ಇನ್ನೊಂದು ಏನೋ ಕುಚ್ಚೋದ್ದೆ ಅಂತಾರೆ ಅಲ್ರಪ್ಪ ಏನೇನು ನೀವು ಬಿಟ್ಟಿರಿ ಏನೇನು ತಪ್ಪು ಮಾಡ್ಲಿಕ್ಕೆ ಅದನ್ನು ತಿದ್ಕೋರಿ ಅಂತ ಹೇಳಿದವರು ನಾವು ಕುಚೋದಿಗಳ ಇವ್ರು ಹಾಕದೇನೆ ನಾವು ಯಾಜ್ಞಾಲಕರನ್ನ ಇಗ್ನೋರ್ ಮಾಡಿದ್ರು ಅವ್ರ ಫಾಲೋವರ್ನ ಇಗ್ನೋರ್ ಮಾಡಿದ್ರು ಇವ್ರು ತನ ಅಲ್ಲ ಇದನ್ನ ಬಿಟ್ಟಿರಪ್ಪ ಅಂತ ಹೇಳಿದವರು ಕುಚೋದಿಗಳ ಯಾರೋ ನಾಲ್ಕು ಜನ ಕುಚ್ಚೋದಿಗಳು ಸೇರ್ಕೊಂಡು ಮಾಡಿದ್ರು ಯಾರೋ ಕೇಸ್ ಹಾಕೋದು ನಾವು ಕೇಸನ್ನು ಹಾಕಿವಿ ನಿಮ್ಗೆ ಗೊತ್ತು ನಾವು ಹಾಕಿದ ಒಂಬತ್ತು ಸರಿ ನಿಮ್ಗೆ ಗೊತ್ತಿರ್ಬೇಕು ರಾಜು ಒಂಬತ್ತು ಸರಿ ಆಗ್ಯದ ತಿದ್ದುಪಡೆ ನಿಮ್ದು ಆಮಂತ್ರಣ ಪತ್ರಿಕೆ ನಾವು ಮೂರು ತಿಂಗಳಿಂದ ನಾವು ಬೆನ್ನತ್ಕೊಂಡು ಹತ್ತಿ ಒಂಬತ್ ಸರಿದೊಳಗೆ ನಿಮ್ಗೊಂದು ಇನ್ವಿಟೇಷನ್ ನಮ್ ಗುರುಗಳ ಹೆಸರು ಹಾಕ್ಲಿಕ್ಕೆ ಆಗಲ್ಲ ನಿಮ್ಗೆ ಅಲ್ಲಿ ಒಂದು ಫೋಟೋ ಹಾಕ್ಲಿಕ್ಕೆ ಆಗಲ್ಲ ಅಂತಂದ್ರೆ ಈಗ ಕೂತ್ಕೊಂಡ್ಬಿಟ್ಟು ಎಲ್ಲ ನಾವು ಮಾಡಿ ಇದು ಮಾಡಿ ಅಂತಂದ್ರೆ ಇದಂದ್ರೆ ನಮಗೆ ಏನು ಅನಿಸ್ತದೆ ಈಗ ನಾವು ನಾವು ಅವರ ಶಬ್ದ ಯೂಸ್ ಮಾಡ್ಲಿಕ್ಕೆ ಹಂಗ ನಾನು ಅನ್ಬೋದು ಬೂಟಾಟಿಕೆ ಮಾಡ್ಲಿಕ್ಕೆ ಹತ್ತಿರ ಅಂತ ನಾನು ಅನಂಗ್ಲ ಯಾಕಂದ್ರೆ ನಮ್ಮವ್ರು ಕೂತಾರಲ್ಲ ನಮ್ಗೆ ಅದೇ ಸಂತೋಷ ಆಮೇಲೆ ಇದರಿಂದಾಗಿ ಸಮಾವೇಶ ಹಾಳಾಗುತ್ತೆ ಸಮಾವೇಶ ನಡೀತಾ ನಡೀಲಿ ಬಟ್ ಈಗ ಅನ್ಫಾರ್ಚುನೇಟ್ ಏನಾಗಿದೆ ಇವರು ಮಾಡಿರೋ ಇದರಿಂದ ಪ್ರಾಬ್ಲಮ್ಗಳಿಂದ ಈಗ ಅಂದ್ರೆ ಯಾರು ಬಲಿಪಶಿ ಆದರೂ ಗೊತ್ತಿಲ್ಲ ಈಗ ಅಧ್ಯಕ್ಷರು ಇವ್ರನ್ನ ಬಲಿಪೈಷಿ ಮಾಡ್ಲಿಕ್ಕೆ ಹೋಗಿ ಇದು ಮಾಡಿದ್ರು ಏನು ಇವ್ರು ಅವ್ರ ಅಧ್ಯಕ್ಷನ ಬಲಿಪಶಿ ಮಾಡಿ ಇಬ್ರು ಒಬ್ರಿಗೆ ಅವ್ರು ಮಾತಾಡ್ಕೊಳ್ಳೋದು ಮಾಡಿದ್ದಾರೆ ಅನ್ನೋದೊಂದು ಕ್ಲಿಯರ್ ಆಯ್ತಾರೆ ಅನಿಸಿಕೆಗಳು ಮತ್ತು ನಾವೀಗ ಸ್ಟೇ ತರೋದು ಎಲ್ಲಿ ತಂದ್ವಿ ಇದು ಕಾರ್ಯಕ್ರಮ ಹೋಗಿದ್ರೆ ಎಲ್ಲರಿಗೂ ಹಂಚಾಯಿತು ನಾವು ಅದರದ್ದು ಬಿಟ್ವಿ ಈಗ ಕಾರ್ಯಕ್ರಮ ಮೇಲೆ ತರಬೇಕು ನಾವು ಈಗ ಅದನ್ನ ತಂದ್ವಿ ಸ್ಟೇ ಕಾರ್ಯಕ್ರಮ ಮಾಡಬಾರ್ದು ಅಂತ ಸ್ಟೇ ಬಂದ ಸ್ಟೇ ಬಂದದೆ ಈಗ ಸ್ಟೇ ಅವರಿಗೆ ಎರಡು ಆಪ್ಷನ್ ಅದು ಒಂದು ನ್ಯಾಯವಾದಿಗಳಾಗಿ ನ್ಯಾಯನ ಧಿಕ್ಕರಿಸೋದು ಒಂದು ಆಪ್ಷನ್ ಇಲ್ಲ ನ್ಯಾಯವಾದಿಗಳಾಗಿ ನ್ಯಾಯಕ್ಕೆ ನ್ಯಾಯಾಲಯಕ್ಕೆ ಬೆಲೆ ಕೊಡೋದು ಒಂದು ಆಪ್ಷನ್ ಪ್ರೊಫೆಷನಲ್ ಆದವರು ನ್ಯಾಯಕ್ಕೆ ನ್ಯಾಯಾಲಯಕ್ಕೆ ಕೊಟ್ಟು ಮಾ ಬಿಡಬೇಕು ಕೊನೆಯದಾಗಿ ಆ್ಯಸ್ ಎ ಇಂಡಿವಿಜುವಲ್ ನಿಮ್ಮ ಅಭಿಪ್ರಾಯವೇನು ಇಷ್ಟೆಲ್ಲ ಆದಮೇಲೆ ನಮ್ಮ ಶುಕ್ಲ ಯಜುರ್ವೇದಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಬೇಕಾ ಅಥವಾ ಭಾಗವಹಿಸಬಾರ್ದು ನಿಮ್ಮ ನಾನು ಇಂಡಿವಿಜುವಲ್ ನಮ್ಮ ಅಪ್ಪನ ಯಾವುದಾರು ಕರೆದಿರಲಿಲ್ಲ ಕಾರ್ಯಕ್ರಮಕ್ಕೆ ನೀವು ಬರೀ ನಿಮ್ಮ ತಂದೆಗೆ ನಾವು ಇನ್ವಿಟೇಷನ್ ಕೊಟ್ಟು ನಿಮ್ಮ ಫ್ಯಾಮಿಲಿಯವರು ಬರೀ ಅಂದಿರಲಿಲ್ಲ ಅಂದರೆ ನಾನು ಆ ಕಾರ್ಯಕ್ರಮಕ್ಕೆ ಹೋಗ್ಬೇಕು ನಮ್ಮ ತಂದೆ ಮರ್ಯಾದೆ ಕಳೀಲಿಕ್ಕೆ ನನಗೆ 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 ಪವರು ಇಲ್ಲ ನನಗೆ ಅದು ಇಷ್ಟವೂ ಇಲ್ಲ ಹಾಗೆ ನೀವು ಅಭಿಮಾನ ಇರೋರು ಬಿಟ್ಟು ಬಿಡಬೇಕಾಗ್ತದೆ ಬಿಟ್ಟರೆ ಒಳ್ಳೇದು ಅಲ್ಲಿ ಏಕೆ ಬಿ ಎಮೆಸಲ್ಲಿ ರೆಸ್ಪಾನ್ಸಿಲಿಟಿ ತೊಗೊಂಡ್ರೆ ಮಾಡೋದು ಒಳ್ಳೆಯದು ನಮಗೆ ಯಾಕಂದ್ರೆ ಏನಾದ್ರೆ ಈ ಕಾರ್ಯಕ್ರಮ ನಿಂತು ಹೋದರೆ ನಮ್ಮಿಂದ ನಿಂತು ಆಗಬಾರ್ದು ಇವ್ರು ಯಾರೋ ಮಾಡಿದ ಮಿಸ್ಟೇಕ್ ನಿಂದಾಗಿ ನಮ್ಮ ಮೇಲೆ ಬ್ಲೇಮ್ ಬರಬಾರ್ದು ಈಗ ಶುಕ್ಲೇಶ್ವರಿ ದೇವರವ್ರು ಸ್ಟಾಪ್ ಮಾಡಿಸಿದ್ರು ಇದ್ರಂತ ಆಗ್ಬಾರ್ದು ನೀವು ಮಾಡಿರೋ ಎರಡು ಮೂರು ತಪ್ಪುಗಳನ್ನ ತಿದ್ದಿಸ್ಲಿಕ್ಕೆ ನಾವು ಎಲ್ಲಾ ಪ್ರಯತ್ನ ಪಟ್ವಿ ಮಾಡ್ಲಾಕ ನೀವು ಮಾಡಿರೋ ತಪ್ಪುಗಳನ್ನ ಕಾರ್ಯಕ್ರಮ ಹಾಳಾದ್ರೆ ನೀವು ಜಾ ಹಾಳಾಗ್ಲಿ ಅಂತ ನಮ್ದು ಆಸೆ ಇಲ್ಲ ಗುರುಗಳನ್ನ ಹೇಳದಲ್ಲ ಇಂಥ ಕಾರ್ಯಕ್ರಮ ಮಾಡೋದೇ ಸಹ ನಮ್ಮಲ್ಲಿ ದುರ್ಲಭ ಆಗ್ಲಿ